ಆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳು. ಆ, ಈ ಸಿನಿಮಾ ಬಗ್ಗೆ ಹೇಳ್ಬೇಕಂತಕ್ಕಿಂತ ಮುಂಚೆ ನಾನು ನಮ್ಮ ಪ್ರೊಡಕ್ಷನ್ ಹೌಸು ಮತ್ತು ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಮಾತಾಡ್ತೀನಿ. So A R K movies ಬ್ಯಾನರಲ್ಲಿ ಬರ್ತಾರಂತ ಈ ನೋಡಿದ್ದು ಸುಳ್ಳಾಗಬಹುದು ಸಿನಿಮಾಗೆ ನಮ್ಮ ಅನಿಲ್ ಸರ್ ಪ್ರೊಡ್ಯೂಸ್ ಮಾಡೋದ್ರ ಜೊತೆಗೆ ಅವರೇ ಹೀರೋಗಿ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅವರು ಫಸ್ಟ್ ಟೈಮು ಇಂಡಸ್ಟ್ರಿಗೆ ಕಾಲಿಡೋದಕ್ಕಿಂತ ಕಾಲಿಡೋದ್ರ ಜೊತೆಗೆ ಒಂದಷ್ಟು ಹೊಸಬರಿಗೆ ಅವಕಾಶನ ಕೊಟ್ಟಿದ್ದಾರೆ. ಸೊ ಆ ಒಂದು ವಿಷಯಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಯಾಕಂದರೆ ಅವರು ಚಿತ್ರರಂಗಕ್ಕೆ ಕಾಲಿಡೋದ್ರ ಮುಖಾಂತರ ಒಂದಷ್ಟು ಪ್ರತಿಭೆಗಳನ್ನ, ಆ್ಯಕ್ಟರ್ಸ್ನ ಮತ್ತು ಟೆಕ್ನಿಷಿಯನ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಮೊದಲನೇದಾಗಿ ನಾನು. ಸೊ ಇದು ನನಗೆ ಮೊದಲನೇ ಸಿನಿಮಾ, ನೋಡಿದ್ದು ಸುಳ್ಳಾಗಬಹುದು ಸಿನಿಮಾ. ಈ ಸಿನಿಮಾದ ನಂದು ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಸಾರಿ ಇಲ್ಲ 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 ಸೊ ಇದು ಮೊದಲನೇ ಸಿನಿಮಾ ನಂದು. ಸೊ ನಾನು ಒಂದಷ್ಟು ಕನ್ನಡ ಇಂಡಸ್ಟ್ರಿಲಿ ಒಂದು ಸುಮಾರು ಒಂದು ಹತ್ತು ವರ್ಷಗಳಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಹೇಳ್ಕೊಂಡು ಕೋ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದಷ್ಟು ಪ್ರತಿಭೆಗಳನ್ನ ಪರಿಚಯಿಸಿರ್ತಕ್ಕಂಥ ಅನಿಲ್ ಸರ್ಗೆ thanks ಹೇಳ್ತೀನಿ. ನನ್ನ ನಾನಲ್ಲದೆ ನನ್ನ ಜೊತೆಗೆ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರ್ ಕೆ ವಿ ಕಿರಣ್ ಅವರು, ಇವರು ಮೂಲತಃ ಚೆನ್ನೈನವರು. ಸೊ ಈ ಸಿನಿಮಾ ಮುಖಾಂತರ ಇವರು ಕೂಡ ಫಸ್ಟ್ ಟೈಮ್ ಇಂಡಸ್ಟ್ರಿಗೆ ಸಿನಿಮಾಟೋಗ್ರಾಫರ್ ಕಾಲಿಡ್ತಾ ಇದ್ದಾರೆ. ಸೊ ಇವ್ರ ಪರವಾಗಿ ಕೂಡ ನಾನು ಅನಿಲ್ ಸರ್ಗೆ thanks ಹೇಳ್ತೀನಿ. ಹಾಗೆ ಇನ್ನೊಬ್ಬರು ಮುಖ್ಯ ಇನ್ನೊಬ್ಬರು ಈ ನಮ್ಮ ಸಿನಿಮಾದಲ್ಲಿ ಈ ನಮ್ಮ ಸಿನಿಮಾ ಮುಖಾಂತರನೇ ಕೊರಿಯೋಗ್ರಾಫ್ ಆಗಿ ಫಸ್ಟ್ ಟೈಮ್ ಇಂಡಸ್ಟ್ರಿ ಕಾಲಿಡ್ತಕ್ಕಂಥ ನಮ್ಮ ಪ್ರಭು ಅವರು. ಸೊ ಅವ್ರು ಇವತ್ತಿಲ್ಲಿ ಬಂದಿಲ್ಲ. ಸೊ ಅವ್ರ ಪರವಾಗಿ ನಾನು ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಮತ್ತು ನಮ್ಮ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ. ಇವಾಗ ಇವಾಗ ತಾನೇ ನೀವು ಒಂದು ಸಾಂಗ್ ನೋಡಿದ್ರಲ್ವಾ, ಈ ಸಾಂಗ್ನ ಅಷ್ಟು ಅದ್ಭುತವಾಗಿ ಆಡುವಂಥ ಅನಿರುದ್ಧ ಶಾಸ್ತ್ರಿ ಅವರು, ಅದಕ್ಕೆ ಲಿರಿಕ್ಸ್ ಅವರೇ ಬರೆದಿರೋದು. ಇದು ಅಲ್ಲದೆ ಇನ್ನೊಂದು ಮೂರು ಸಾಂಗ್ ಇದೆ ನಮ್ಮ ಸಿನಿಮಾದಲ್ಲಿ. ಸೊ ಈ ಸಾಂಗಿಗೆ ನಮ್ಮ ರೋಹಿತ್ ರಮಣ್ ಅವರು ತುಂಬ ಅದ್ಭುತವಾಗಿ ಲಿರಿಕ್ಸ್ನ ಬರ್ಕೊಟ್ಟಿದ್ದಾರೆ. ಸೊ ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಹೊಸ ಪ್ರತಿಭೆಗಳನ್ನ ಪರಿಚಯಿಸಿರುವಂಥ ಅನಿಲ್ ಸರ್ ಮತ್ತು ನಮ್ಮ ಎ ಆರ್ ಕೆ ಮೂವೀಸ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಇದೊಂದು ಟ್ರೂಲಿ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇದು. ಈ ಸಿನಿಮಾದಲ್ಲಿ ನಾಲ್ಕು ಸಾಂಗ್ ಇರುತ್ತೆ. ಒಂದು ಇಂಟ್ರೊಡಕ್ಷನ್ ಚೇಸಿಂಗ್ ಇರುತ್ತೆ, ಅದು ಬಿಟ್ಟು ಒಂದು ಕಮರ್ಷಿಯಲ್ ಒಂದು ಫೈಟ್ ಇದೆ, ಇನ್ನೊಂದು ಚಿಕ್ಕದು ಬಿಟ್ ಫೈಟ್ ಒಂದಿರುತ್ತೆ.
ಪೂಜೆಗೆ.
ಸೊ ಈ ಫೈಟ್ನ ನಮ್ಮ ನರಸಿಂಹ ಮಾಗಡಿ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ.
ಪೂಜೆ ಮೆಸೇಜ್ ಮಾಡಿದ್ದಾಳೆ.
ಆಮೇಲೆ ಪ್ರಭು ಅವರು ಸಾಂಗ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಆ, ಮಿಹಿರ್ ಹಂಸ್ ಅಂತ ಹೇಳ್ಬಿಟ್ಟು ಹೈದರಾಬಾದ್ ಅವರು ಅವರು ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಎರಡು ಸಾಂಗ್ನ ಗುಮ್ಮಿನೇನಿ ವಿಜಯ್ ಅಂತ ಇವಾಗ ನೀವು ನೋಡಿದ್ರಲ್ಲ, ಈ ಲವ್ ಸಾಂಗು ಮತ್ತೆ ಇನ್ನೊಂದು ಸಾಂಗ್ನ ಗುಮ್ಮಿನೇನಿ ವಿಜಯ್ ಅವರು ಕಂಪೋಸ್ ಮಾಡಿದ್ದಾರೆ. ಇನ್ನೆರಡು ಸಾಂಗು ಮತ್ತೆ ಬ್ಯಾಕ್ಗ್ರೌಂಡ್ ಸ್ಕೋರ್ನ ಮಿಹಿರ್ ಹಂಸ್ ಅವರು ಮಾಡ್ತಾ ಇದ್ದಾರೆ. ಇನ್ನು ಎಡಿಟಿಂಗ್ ಕೆಲಸ ಅಂತ ಬಂದ್ಬಿಟ್ಟು ನಮ್ಮ ಶ್ರೀನಿವಾಸ್ ಕಲಾಲ್ ಅವರು ಎಡಿಟಿಂಗ್ ಮಾಡ್ತಾ ಇದ್ದಾರೆ. ಸಿನಿಮಾ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದು ನಮ್ಮ ಮೊದಲನೇ ಪ್ರೆಸ್ ಮೀಟು.
ನಾನು ಪೂಜಾ ಏನಾರು ಮಾತಾಡ್ತೀಯ ಅಂತಂದು ಮೆಸೇಜ್ ಮಾಡಿದ್ದೆ.
ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ.
ಈ ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಅಂತಿದೆಯಲ್ಲ, ಯಾವ ನೈಜ ಘಟನೆ ಆಧಾರಿತ?
ಅಲ್ಲಿ ಬಿದ್ದಿತ್ತು.
ಸರ್, ಇದು ಬೆಂಗಳೂರಲ್ಲಿ ಒಂದು ಏರಿಯಾದಲ್ಲಿ ನಡೆದಂಥ ಒಂದು ನೈಜ ಘಟನೆ ಆಧಾರಿತ ಸಿನಿಮಾ. ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂಥ ಒಂದು ಘಟನೆ.
ನಮ್ಮ ತಂದೆ ತಾಯಿ ಇಲ್ಲಿ ಕೂತಿದ್ದಾರೆ, ಅವರ ಆಶೀರ್ವಾದ ನಾನು ಇವತ್ತು ಇಲ್ಲಿ ಕೂತಿದ್ದೀನಿ. ಇಲ್ಲಿ ಬಂದಿರೋ ಎಲ್ಲ ದೊಡ್ಡವರಿಗೆ, ಹಿರಿಯರಿಗೆ, ಎಲ್ಲರಿಗೂ ಪಾದಾರವಿಂದಕ್ಕೆ ನಮಸ್ಕಾರ ಆಗ್ತಾ, ನಮ್ಮ ಮೀಡಿಯಾ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, thanks for coming. ಇದು ನಂದು ಫಸ್ಟ್ ಸಿನಿಮಾ. Nodiddu Sullagabahudu ಅನ್ನೋ ಒಂದು ಟೈಟಲ್ಲು ಈ ಸಿನಿಮಾಗೆ ಏನಕ್ಕೆ ಬಂತು ಅಂದರೆ, ನಾವು ಟೋಟಲ್ ಸಿನಿಮಾಲಿ ಲಾಸ್ಟ್ ಕೊಡೋ ಒಂದು ಹದಿನೈದು ನಿಮಿಷ ನಿಮಗೆ ಕೂರಿಸಿ ಆ ಸಿನಿಮಾ ಏನಕ್ಕೆ ಮಾಡಿದ್ದೀವಿ, ಆ ಸಿನಿಮಾದ ಕತೆ ಏನು, ಆ ಟೋಟಲ್ ಸಿನಿಮಾ ನಿಮಗೆ ಫೈನಲ್ ಒಂದು ಹದಿನೈದು ನಿಮಿಷದಲ್ಲಿ ನಿಮಗೆ ಅದು ಅದು ಮೆಸೇಜ್ ನಿಮ್ಗೆ ಕೊಡು ಕೊಡುತ್ತೆ. ಇನ್ನೊಂದು ಈ ಸಿನಿಮಾ ಏನು ಈ ಸಿನಿಮಾ ಏನಕ್ಕೆ ನೋಡಬೇಕು ಅಂತಂದರೆ, ಇವಾಗಿನ ಟ್ರೆಂಡಲ್ಲಿ ಏನು ನಡೀತದೆ, ಮಕ್ಕಳನ್ನ ಹೆಂಗೆ ನೋಡ್ಕೊಬೇಕು, ಏನು ಎತ್ತ, ಇನ್ನೊಂದು ಎಷ್ಟೊಂದು ಡೂಸ್ ಆ್ಯಂಡ್ ಡೋಂಟ್ಸ್ ಇರುತ್ತೆ. ಆದರೆ ಇಲ್ಲಿ ಡೂಸಲ್ಲಿ ಡೋನ್ಸಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋದು ನಾವು ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೀವಿ ಸಿನಿಮಾಲಿ ತೋರ್ಸೋಕ್ಕೆ. ಒಂದು ಮಕ್ಕಳದು ತಂದೆ ತಾಯಿ ಪ್ರೀತಿ ಏನು, ಮಕ್ಕಳು ಯಾವ ಥರ ತಂದೆ ತಾಯಿಗೆ ರಿಯಾಕ್ಟ್ ಆಗ್ತಾರೆ, ತಂದೆ ತಾಯಿಗೆ ಮಕ್ಕಳು ರಿಯಾಕ್ಟ್ ಆಗೋದು ಹೆಂಗೆ ಅನ್ನೋದನ್ನು ನಾವು ಸಿನಿಮಾಲಿ ತೋರಿಸಿದ್ದೀವಿ. ಜಾಸ್ತಿ ಸಿನಿಮಾ ಬಗ್ಗೆ ಹೇಳೋಕ್ಕಾಗಲ್ಲ, ಇವಾಗ ಫಸ್ಟು ಸಾಂಗ್ ಬಗ್ಗೆ ಹೇಳ್ತೀನಿ. ಇದು ಕನಸುಗಳ ಮೆರವಣಿಗೆ ಸಾಂಗು. ನಾವು ಫಸ್ಟು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಈ ಸಾಂಗ್ನೇ ಇದೊಂದೇ ಸಾಂಗ್ ಅಂತ ಅಂದ್ಕೊಂಡಿದ್ದು. ಆಮೇಲೆ ಸಿನಿಮಾ ಹೋಗ್ತಾ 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 ಇನ್ನೂ ಒಂದು ಮೂರು ಸಾಂಗ್ ಆ್ಯಡ್ ಆಯಿತು. ಆದರೆ ಫಸ್ಟು ಈ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ ಒಂದು ಟ್ರ್ಯಾಕ್ ಬೇಕು, ಒಂದು ಲವ್ ಟ್ರ್ಯಾಕ್ ಬೇಕು ಅಂತ ಅಂತ ಹೇಳಿದಾಗ ವಿಜಯ್ ಗುಮ್ನೇನಿ ಅವ್ರ ಹತ್ರ ಹೋದಾಗ ಇದೇ ಫಸ್ಟು ಸಾಂಗ್ ನಾವು ಒಂದಿದ್ದು, ಇದೊಂದೇ ಸಾಂಗ್ ಅಂದ್ಕೊಂಡಿದ್ದು. ಆದರೆ ಈ ಸಾಂಗ್ ನೀವೇ ನೋಡಿದ್ರಿ, ಹೆಂಗೆ ಬಂದಿದೆ ಅಂತ ನೀವೇ ರಿವ್ಯೂಸ್ ಹೇಳಬೇಕು. Thank you so much sir. ಇನ್ನು ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ, ಹುಟ್ಟಿ ಚಿಕ್ಕಬಳ್ಳಾಪುರಲ್ಲಿ.
ಇನ್ನೇನು ಹೇಳೋದು, ನೀವೇನಾದರೂ ಕೇಳಿದ್ರೆ ಹೇಳ್ ಹೇಳ್ತೀನಿ.
ಅದೇ ಮೊದಲನೇ ಸಿನಿಮಾ ಅಲ್ವಾ ನಿಮ್ಮದು?
ಹೌದು ಸರ್.
ತಯಾರಿ ಹೇಗೆ ನಡ್ಸ್ಕೊಂಡ್ರಿ ಆ್ಯಕ್ಟಿಂಗ್?
ಸರ್, ಸಿನಿಮಾ ಕತೆ ಕೇಳಿದಾಗ ನನಗೆ ಫಸ್ಟು ನಮ್ಮ ಅಕ್ಷಯ್ ಬಂದ್ಬಿಟ್ಟು ನನಗೆ ಕತೆ ಹೇಳ್ಬಿಟ್ಟು ಈ ಥರ ನೀ ಹಿಂಗೆ ಮಾಡಬೇಕು. ಆದರೆ ನಾವು ಇನ್ನೊಂದು ಸ್ಕ್ರಿಪ್ಟಲ್ಲಿ ಇದ್ವಿ. ಯಾಕಂದ್ರೆ ಟೂ ತೌಸಂಡ್ ಟ್ವೆಲ್ಲಿಂದ ನಂದು ಒಂದು ಒಳ್ಳೆ ಫ್ರೆಂಡ್ಶಿಪ್ಪು. ಆವತ್ತಿಂದ ನಾವು ಅವರು ಒಂದು ಸ್ಕ್ರಿಪ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಒಂದು ಸಿಕ್ಸ್ ಸ್ಕ್ರಿಪ್ಟ್ ಮಾಡಿದ್ವಿ. ಅದನ್ನು ತೆರೆ ಮೇಲೆ ತರಬೇಕು ಅಂತ ತುಂಬ ಪ್ಲ್ಯಾನ್ಸ್ ಮಾಡಿದ್ವಿ. ಒಂದು ಸ್ವಲ್ಪ ಫೈನಾನ್ಷಿಯಲಿ ಅದು ಇದು ನೋಡ್ಕೊಂಡಿದ್ದಾಗ ಇದೊಂದು ಕತೆ ಬಂದಿತ್ತು. ಈ ಕತೆ ಬಂದಾಗ ಅಕ್ಷಯ್ ಬಂದು ಹೇಳಿದಾಗ ಈ ಥರ ಇದೆ ನೀ ಮಾಡ್ಬೋದಾ ಏನು ಅಂತ. ಸರ್ ಆಯಿತು ಅಂದಾಗ ವಿಜಯ್ ಸರ್ ಅವ್ರನ್ನ ಅವ್ರು ಬಂದರೆ ಆಗುತ್ತಿದ್ದು ಅಂದಾಗ ಅವ್ರನ್ನ ಕರ್ಕೊಂಬಂದು ಅವರು ನಮಗೆ ಪರಿಚಯ ಆಗಿದೆ. ಆವಾಗ ಪರಿಚಯ ಮಾಡಿಕೊಂಡು ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಸಿನಿಮಾ ಸ್ಟಾರ್ಟ್ ಮಾಡುವ ವರ್ಕ್ಶಾಪ್ಸ್ ಇತ್ತು. ನಾನು ಫಸ್ಟು ಉಷಾ ಭಂಡಾರಿ ಮೇಡಮ್ ಅವ್ರ ಹತ್ರ ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗಿದ್ದೆ. ಅಲ್ಲಿಂದ ನನಗೆ ಹಂಗೆ ಕಂಟಿನ್ಯೂ ಮಾಡ್ಕೊಂಬಂದಾಗ ಈ ಪೊಲೀಸ್ ಒಂದು ಕಾಪ್ ಕ್ಯಾರೆಕ್ಟರ್ ಮಾಡಬೇಕು ಅಂದಾಗ ಆ ಗತ್ತು ಗಾಂಭೀರ್ಯ ಎಲ್ಲ ಇರುತ್ತೆ. ಸಿನಿಮಾಲೆಲ್ಲ ತೋರಿಸ್ತಾರೆ ಪೊಲೀಸ್ ಹಂಗೆ ಹಿಂಗೆ ಆ ಥರ ಇರುತ್ತೆ. ಈ ಸಿನಿಮಾಲಿ ನೀವು ನೋಡಿದ್ರೆ the live police ಏನು ಅನ್ಕೊಂತೀರೋ, ನೀವೇನು ನಾರ್ಮಲಾಗಿ ಪೊಲೀಸ್ನ ನೋಡ್ತೀರೋ ಅದೇ ಪೊಲೀಸ ಇಲ್ಲಿ ಕಾಣಿಸ್ತಾರೆ ನಿಮಗೆ. ಲೈವಾಗಿ ಕಾ ಲೈವಾಗಿ ಇದೇ ಪೊಲೀಸ್ ಅಲ್ವಾ, ಹಿಂಗೆ ಇರ್ತಾರಲ್ವ ಇವರು, ಆ ಥರ ಓನ್ ಹೈಪ್ ಇರಲ್ಲ ಏನಿರಲ್ಲ. ಆ ಥರ ಒಂದು ಸಿನಿಮಾ ಆ ಥರ ಒಂದು ಮಾಡಿದ್ದೀವಿ, ಒಂದು ಪ್ರಯತ್ನ ಮಾಡಿದ್ದೀವಿ, ಒಂದು ಕಂಟೆಂಟ್ ಸಿನಿಮಾ. ದಯವಿಟ್ಟು ಪ್ರೇಕ್ಷಕರಿಗೆ ನೀವು ಮೀಡಿಯಾ ಥ್ರೂ ಇದನ್ನು ಸ್ಪ್ರೆಡ್ ಮಾಡಬೇಕು. ಈ ಹೊಸಬರು ನಾವೆಲ್ಲ ಹೊಸಬರು ನೀವೆಲ್ಲ ಸಪೋರ್ಟ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ ನೀವು ಬೆಳೆಸಿದ್ದೀರಾ, ಹಂಗೆ ನಮ್ಮನ್ನೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ.
ಒಳ್ಳೆ ಪೊಲೀಸ್ ಅಲ್ವೇನಪ್ಪ?
ತುಂಬ ಒಳ್ಳೆ police sir. Thank you sir.
Thank you, thank you Anil ಅವರೇ. ಸೊ ಇನ್ನು ಶ್ರೀಕಾಂತ್ ಅವರು ವಿಶೇಷವಾಗಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಶ್ರೀಕಾಂತ್ ಅವರು ಈ ಹಾಡು ಆಕ್ಚುಲಿ ನಿಮ್ಗೆ ಫಸ್ಟ್ ಕೊಡ್ಬೇಕಿತ್ತು, ನಿಮ್ಮನ್ನೇ ಫಸ್ಟ್ ನಾವು ತೋರಿಸಿದ್ವಿ. Okay, so tell me about your experience.
ಆ, ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ನನಗೆ ಒಂದು ಸ್ವಲ್ಪ ಪ್ರೆಸ್ ಮುಂದೆ ಮಾತಾಡೋದು ಇದೆಲ್ಲ ಒಂದು ಸ್ವಲ್ಪ ಟೆನ್ಷನ್, ಏನಾರ ತಪ್ಪಾಗಿ ಮಾತಾಡೋದು ಬೇಜಾರು ಮಾಡ್ಕೋಬೇಡಿ. ಇದು ನಂದಾಗಲೇ ಮೂರನೇ ಮೂವಿದು ಪ್ರೆಸ್ ಮೀಟು, ಆದ್ರೂ ಇನ್ನೂ ಆ ಭಯ ಹೋಗಿಲ್ಲ. ಅರೌಂಡ್ ಒಂದು ಹತ್ತು ಮೂವಿ ಮಾಡಿದ್ದೀನಿ, ಎರಡು ರಿಲೀಸ್ ಆಗಿದೆ, ಇದು ನಂದು ಮೂರನೇ ಮೂವಿ. ನನ್ನ ಕರ್ದಿ ಇವರು ಅನಿಲ್ ಸರು ಮತ್ತು ವಿಜಯ್ ಸರು ಮತ್ತು ಅಕ್ಷಯ್ ಅವರು ಎಲ್ಲರೂ ಕರ್ದಿ ನನ್ನ ಈ ಥರ ಹಿಂಗೆ ಸ್ಟೋರಿ ಇದೆ ಅಂತೆಲ್ಲ ಹೇಳಿ ಜೊತೆ ಕೂತ್ಕೊಂಡೆಲ್ಲ ವರ್ಕೌಟ್ ಮಾಡಿ ಮಾಡಿದ್ದಂಥ ಮೂವಿ ಇದು. ನನಗೆ ಇವರು ಫಸ್ಟು ಈ ಲವ್ ಸಾಂಗ್ ಇದೆ, ಲವ್ ಟ್ರ್ಯಾಕ್ ಇದೆ ಅಂದಾಗಲೇ ನಂಗೆ ಟೆನ್ಷನ್ ಆಗೋಯ್ತು. ಇವತ್ತು ನಾನು ಮಾಡಿದ ಮೂವಿ ಎಲ್ಲ ಆಲ್ಮೋಸ್ಟ್ ವಿಲನ್ಗಳೇ. ಸಡನ್ ಆಗಿ ಇವಾಗ ಲವ್ ಮಾಡಬೇಕು ಅಂತಂದಾಗ ನನಗೆ ಆ ಫೀಲಿಂಗೇ ಬರ್ತಿಲ್ಲ ಅಂತಂದರೆ ಆ ಥರ ಆಗಿದ್ದಿದ್ದು. ಓ ಹಂಗೂ ಕಷ್ಟ ಬಿದ್ದು ಇಷ್ಟಪಟ್ಟು ಏನೋ ಒಂದು ಮಾಡಿದ್ದೀವಿ, ಸಿನಿಮಾ ಮಾಡಿದ್ದೀವಿ. ಸಾರಿ, ಚೆನ್ನಾಗಿ ಬಂದಿದೆ ಮೂವಿ, ಎಲ್ಲರೂ ನೋಡಿ. ಓಕೆ,
ಏನೋ ಒಂದು ಲವ್ ಮಾಡಿದೀರಾ, ಇಲ್ಲ ಸಾಂಗ್ ಎಲ್ಲ ಆ, ಏನೋ ಒಂದು ಮಾಡಿದ್ರಲ್ಲ, ಹೇಗೆ ಅನ್ಸ್ತು ನಿಮ್ಗೆ?
ಸಾಂಗ್ ನೋಡಿ ಮಾಡಿದ್ದೀನಿ.
ಇಲ್ಲ, ಆಕ್ಚುಲಿ ಅವರೇ ಕ್ವಶನ್ ಕೇಳ್ತಾರೆ, ಆನ್ಸರ್ ಮಾಡಿ.
ಅಲ್ಲ, ನಿಮ್ಮ ಟ್ರ್ಯಾಕ್ ಏನಿರುತ್ತೆ ಸಿನಿಮಾದಲ್ಲಿ?
ಸರ್, ಆ್ಯಕ್ಚುಲಿ ನಂದೊಂಥರ ಸಸ್ಪೆನ್ಸ್ ಕ್ಯಾರೆಕ್ಟರ್ ಥರ ಬರುತ್ತೆ, ಹೇಳೋಕ್ಕಾಗಲ್ಲ. ಅದಕ್ಕೆ ಮೇಯ್ನ್ ಅದು ಟ್ವಿಸ್ಟ್ ಬರುತ್ತೆ, ಅದು ಕ್ಯಾರೆಕ್ಟರ್ ಅದು.
ಮಗು ಮಗು ನಿಮ್ಮದೇನಾ?
ಅಲ್ಲ ಸರ್, ಅದೇ ಟ್ವಿಸ್ಟು <laughs> ಯಾವುದು ಅಂತ ಹೆಂಗೆ ಹೋಗುತ್ತೆ. ಬಟ್ ಅದೇ, ಬಟ್ ಆ ಟೈಟಲ್ಗೆ ಆಪ್ಟ್ ಆಗಿದೆ. ನಿಮಗೆ ಫಿಲಮ್ ನೋಡಿದಾಗ ನನ್ನ ಕ್ಯಾರೆಕ್ಟ್ರು ಏನು ಎತ್ತ ಎಲ್ಲ ಪ್ರತಿಯೊಂದೂ ಇದಾಗುತ್ತೆ, ರಿವೀಲ್ ಆಗುತ್ತೆ sir. Okay sir,
Thank you. So ಇನ್ನು ನಮ್ಮ ಸೀನಿಯರ್ ಗಣೇಶ್ ಅವ್ರ ಬಗ್ಗೆ ಏನು
ಏನು ಕ್ರೈಮ್ ಬೇಸ್ಡ್ ಸಿನಿಮಾ? ಏನು
ಕ್ರೈಮ್ ಅಲ್ಲ ಸರ್, ಇದೊಂದು ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟ ಘಟನೆ ಅದು.
ಯಾರೆಲ್ಲ ಆರ್ಟಿಸ್ಟ್ಗಳಿದ್ದಾರೆ?
ಸರ್, ಇದರಲ್ಲಿ ಆಲ್ಮೋಸ್ಟ್ ತುಂಬ ಹೊಸಬರು ಇದ್ದಾರೆ. ಜೊತೆಗೆ ಸಪೋರ್ಟಿಂಗ್ ಆರ್ಟಿಸ್ಟ್ ಅವ್ರು ಬಂದ್ಬಿಟ್ಟು ಪ್ರಿಯಾ ತರುಣ್ ಅವರು ಇದ್ದಾರೆ. ಆಮೇಲೆ ಹೀರೋಯಿನ್ ಆಗಿ ಪಲ್ಲವಿ ಪರ್ವ ಆ್ಯಕ್ಟ್ ಮಾಡಿದ್ದಾರೆ, ಆ, ಸುಷ್ಮಿತಾ ಊರಿ ಅಂತ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಶ್ರೀಕಾಂತ್ ಅಂತ ಗೊತ್ತಲ್ಲ, ಅವರು ಇದಕ್ಕಿಂತ ಮುಂಚೆ ಧೀರನು ಮತ್ತು ಜೂಲಿಯಟ್ ಟು ಅಂತ ಸಿನಿಮಾದಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಗಣೇಶ್ ಅವ್ರು ಸರ್ ಇದ್ದಾರೆ, ಮನ್ಮೋಹನ್ ರೈ ಅವರು ಇದ್ದಾರೆ. ಅದು ಬಿಟ್ಟರೆ ಒಂದಷ್ಟು ಜನ ಹೊಸಬರು ಇದ್ದಾರೆ.
ನೋಡಿದ್ದು ಸುಳ್ಳಾಗಬಹುದು ಅಂತ ಒಂದು ಜನಪ್ರಿಯ ಹಳೆಯ ಚಿತ್ರಗೀತೆ ಅದು. ಅದಕ್ಕೂ ಈ ಗೀತೆಗೂ ಅದಕ್ಕೂ ಏನು ಸಂಬಂಧ ಇಲ್ಲ?
ಸರ್, ಗೀತೆಗೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಅಲ್ಲ, ಆ ಥರದ್ದು ಏನಾರು ಈಗ ನೋಡಿ ಸುಳ್ಳಾಗ್ಬೋದು ಅಂತ ಪೊಲೀಸ್.
ಹೌದು ಸರ್, ಅದು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಕಂಪಲ್ಸರಿ ಅದು ಸಿನಿಮಾಗೂ ಮತ್ತು ಟೈಟ್ಲ್ಗೂ ಕನೆಕ್ಷನ್ ಇರುತ್ತೆ.
ಈಗ ಯಾವ ಹಂತದಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿದೆ?
ಸರ್, ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಎಡಿಟಿಂಗ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ಎಂಡ್ ಸ್ಟೇಜಲ್ಲಿದೆ. ಒಂದು ಕಡೆ ಎಸ್ ಎಫ್ ಎಕ್ಸ್ ಮತ್ತು ಇನ್ನೊಂದು ಕಡೆ ಆರ್ ಆರ್ ನಡೀತಾ ಇದೆ. ಆ, ಇನ್ನೊಂದು ಇಪ್ಪತ್ತು ದಿನದಲ್ಲಿ ಸಿನಿಮಾ ಫಸ್ಟ್ ಕಾಪಿ ರೆಡಿ ಆಗುತ್ತೆ. ಅದಾದಮೇಲೆ ನಾ ಸಿನಿಮಾ ಫಸ್ಟ್ ಕಾಪಿ ಕೈ ಬಂದಮೇಲೆ ಯಾವತ್ತು ಅಂತ ರಿಲೀಸ್ ಡೇಟ್ ಪ್ಲಾನ್ ಮಾಡ್ಬಿಟ್ಟು ಇನ್ನೊಂದು ಪ್ರೆಸ್ ಮೀಟಲ್ಲಿ ನಿಮ್ಗೆ ತಿಳಿಸ್ತೀವಿ.
ಟೈಟಲ್ ಆಯ್ಕೆ ಮಾಡೋಕ್ಕೆ ಏನಾದ್ರು ಕಾರಣ ಇದೆಯಾ?
ಸರ್, ಕತೆಗೆ ತುಂಬ ಆ್ಯಪ್ಟ್ ಅನಿಸ್ತು, ಅದಕ್ಕಾಗಿ ಕತೆ ಟೈಟಲ್ ಚೂಸ್ ಮಾಡಿದ್ವಿ.
ಸರ್, ಇದು ನೈಜ ಘಟನೆ ಅಂತೀರಾ? ನೋಡಿದ್ ಸುಳ್ಳಾಗ್ಬೋದು ಅಂತ ಹೆಸರಿಟ್ಟಿದ್ದೀರಾ ಏನು?
ಸರ್, ಅದೇ ನೈಜ ಘಟನೆ. ಅದು ನೋಡಿದ್ದು ಸುಳ್ಳಾಗುವಂಥ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್. ಏನಕ್ಕೆ ಇಟ್ಟಿದ್ದು ಅನ್ನೋದು ನಿಮ್ಮ ಸಿನಿಮಾದಲ್ಲಿ ನಿಮಗೆ ಕನ್ಕ್ಲೂಷನ್ ಕೊಡ್ತೀವಿ ನಾವು.
ಸಿನಿಮಾ ನೋಡಲೇಬೇಕು.
ಕಂಪಲ್ಸರಿ ಸಿನಿಮಾ ನೋಡಲೇಬೇಕು.
ಯಾವ ರೀತಿ ಇರುತ್ತೆ ನಿಮ್ಮ ಚಿತ್ರಕಥೆ ಎಲ್ಲ? ಒಂದು ಸಿನಿಮಾ ಚಿತ್ರಕಥೆ ಎಲ್ಲ ಹೇಗಿರುತ್ತೆ? ಒಂದು ಸಣ್ಣದಾಗಿ ಏನಾರು ಹೇಳ್ಬೋದಾ?
ಇಲ್ಲ ಸರ್, ದಯವಿಟ್ಟು ಸಿನಿಮಾ ನೋಡಿ. ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ.
ಫುಲ್ ಕೇಳ್ತಿಲ್ಲಪ್ಪ ನಾನು, ಸಣ್ಣದಾಗಿ ಅವ್ರ
ಅಲ್ಲ, ನೀವು
ಹಾಂ, ಸರಿ ಸರ್, ಆಯಿತು.
ಅವ್ರ ಅವ್ರ ಎಕ್ಸ್ಪೀರಿಯನ್ಸ್.
ಒಂದು ಇನ್ವೆಸ್ಟಿಗೇಷನ್ ಬೇಸ್ ಮೇಲೆ ಹೋಗುತ್ತೆ, ಬೇಸ್ ಮೇಲೆ ಹೋಗುತ್ತೆ.
ಇನ್ವೆಸ್ಟಿಗೇಷನ್ ಟೋಟಲಿ ಬಿಗಿನಿಂಗ್.
ಹೌದು, ಟೋಟಲಿ ಬಿಗಿನಿಂಗಿಂದ ಎಂಡ್ವರೆಗೆ ಇನ್ವೆಸ್ಟಿಗೇಷನ್ ಬೇಸ್ ಮೇಲೆ ಹೋಗುತ್ತೆ.
ಹೀರೋ ಬಂದು ಕಾಪ್.
ಹೌದು ಸರ್, ಹೀರೋ ಬಂದು ಕಾಪು.
ನೀವು ಪ್ರೆಸ್ ಮೀಟ್ ಮಾಡಿದಾಗ ಬರೀ thanks ಹೇಳ್ಕೊಂಡ್ರೆ ಪ್ರೇಕ್ಷಕರಿಗೆ ಏನಾದ್ರು ಕ್ಯೂರಿಯಾಸಿಟಿ ಹುಟ್ಟೋ ಹಂಗೆ ಸಿನಿಮಾ ಬಗ್ಗೆ ಏನಾದ್ರು ಹೇಳಲೇಬೇಕು.
ಸರ್, ಮೊದಲನೇ ಸಿನಿಮಾ
ಅಲ್ಲ, ಕತೆ ಹೇಳಿ ಅಂತ ಅಲ್ಲ, ಜನಕ್ಕೆ ಅಟ್ರಾಕ್ಟ್ ಮಾಡೋದು. ಈಗ ಒಂದು ಪ್ರಾಡಕ್ಟ್ ಸೆಲ್ ಮಾಡಬೇಕು ಅಂದರೆ ಎಷ್ಟು ಹೇಳ್ತಾರಲ್ವ, ಹಂಗೇನೆ ನೀವು ಬರೀ thanks ಹೇಳೋಕ್ಕೋಸ್ಕರ ಪ್ರೆಸ್ ಮೀಟ್ ಮಾಡೋಂಗೆ ಆಗೋಗುತ್ತೆ ಜನಕ್ಕೆ.
ಅಲ್ಲ, ಫಸ್ಟು ನಾನು ಅವ್ರಿಗೆ thanks ಹೇಳೋದಾಗಿತ್ತು, thanks ಹೇಳಿದ್ದೀನಿ. ಈಗ ನೀವು ಕೇಳಿದ ಕ್ವಶನ್ಸ್ ನಾನು ಆನ್ಸರ್ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇದ್ರೆ ಕೇಳಿ, ಹೇಳ್ತೀನಿ ನಾನು.
ನಾವು ಸಿನಿಮಾ ಯಾಕೆ ನೋಡ್ಬೇಕು ಅಂತ ಹೇಳ್ತೀವಿ, ಏನು ಹೇಳ್ತೀರಾ ಅದಕ್ಕೆ?
ಸರ್, ಇದು ತುಂಬ ಎಂಟರ್ಟೈನ್ಮೆಂಟು ಮತ್ತು ಒಂದು ಮೆಸೇಜ್ ಇರೋದು ಸಿನಿಮಾ. ಸೊ ಸಿನಿಮಾ ಎಂಡಲ್ಲಿ ನಿಮಗೆ ಒಂದು ಒಳ್ಳೆ ಮೆಸೇಜ್ ಇರುತ್ತೆ. ಏನು ಮೆಸೇಜ್ ಅನ್ನೋದು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಎಲ್ಲ ಪೇರೆಂಟ್ಸು ಮತ್ತು ಎಲ್ಲ ಚಿಲ್ಡ್ರನ್ಸು ನೋಡೋಂಥ ಸಿನಿಮಾ, ಟೋಟಲ್ ಎಂಟೈರ್.
ಎಲ್ಲ ಎಲ್ಲರೂ ಹಿಂಗೆ ಹೇಳ್ತಾರೆ, ಬಟ್ ಮೆಸೇಜ್ ಬರುತ್ತಲ್ಲ ಎಂಡಲ್ಲಿ, ಅಲ್ಲಿ ತನಕ ನಾನು ಯಾಕೆ ಕಾಯ್ಬೇಕು?
ಅದಕ್ಕೆ ಏನಾದ್ರು ನೀವು ಎಂಟರ್ಟೈನಿಂಗ್ ಆಗಿ ಏನಾದ್ರು ವಿಚಾರ ಹೇಳಿರ್ಬೇಕು ನೀವು. ನಮ್ಮ ಫ್ರೆಂಡ್ ಹೇಳ್ದಂಗೆ ಏನಾದ್ರು ಇನ್ವೆಸ್ಟ್ ಇಂಟ್ರೆಸ್ಟಿಂಗ್ ಆಗಿರೋ ಫ್ಯಾಕ್ಟ್ ಹೇಳ್ಬೇಕು ನೀವು. ಎಪ್ಪತ್ತೆಂಬತ್ತು ಸೀನ್ ಮಾಡಿರ್ತೀರ, ಅದರೊಳಗಡೆ ಏನಾದ್ರು ಒಂದು ಅಟ್ರಾಕ್ಟಿವ್ ಆಗಿರೋದು ಅಷ್ಟೇ, ಇನ್ನೇನು.
ಹೌದು
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಸರ್, ಶೂಟಿಂಗ್ ಎಲ್ಲ ಬೆಂಗಳೂರಲ್ಲೇ ಶೂಟಿಂಗ್ ಮಾಡಿರೋದು.
ಯಾವಾಗ ಶುರು ಆಗಿದೆ?
ಸೊ ಆಲ್ಮೋಸ್ಟ್ ಎಲ್ಲ ಬೆಂಗಳೂರಲ್ಲಿ ನಡೆದಿರೋ ಘಟನೆ ಆಗಿರೋದ್ರಿಂದ ಟೋಟಲ್ ಶೂಟಿಂಗು ಬೆಂಗಳೂರಲ್ಲೇ ಮಾಡಿದ್ದೀವಿ.
ಅದು ಟೂ ತೌಸಂಡ್ ಏಯ್ಟೀನ್ ಪೀರಿಯಡ್ಗೆ ಹೋಗ್ತೀರಾ?
ಇಲ್ಲ ಇಲ್ಲ ಇಲ್ಲ, ಇವಾಗ ಪ್ರೆಸೆಂಟ್ ಪೀರಿಯಡ್ಗೆ ಹೋಗ್ತೀವಿ. ಆಮೇಲೆ ಇನ್ನೊಂದು ನಮ್ಮ ಹೀರೋ ಬಗ್ಗೆ ಹೇಳಬೇಕು. ಸೊ ಅವ್ರಿಗೆ ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಅವ್ರನ್ನ ಈ ತೆರೆ ಮೇಲೆ ತರೋಕ್ಕಿಂತ ಮುಂಚೆ ಒಂದು ಒಂದಷ್ಟು
ವರ್ಕ್ಶಾಪು
ವರ್ಕ್ಶಾಪ್ ಎಲ್ಲ ಮಾಡಿದ್ದೀವಿ. ಸೊ ಅಂದರೆ ನಾವು ಸಿನಿಮಾನ ಎಲ್ಲರೂ ನೋಡೋ ಥರ ಸಿನಿಮಾ ಅಂದ ತಕ್ಷಣ ಎಲ್ಲ ಕಮರ್ಷಿಯಲ್ ಆಗಿರುತ್ತೆ, ಎಲ್ಲ ಹೀರೋಗಳು ಹಂಗಿರ್ತಂತ್ರ. ಸೊ ಆ ಥರ ಅಲ್ಲದೆ ನಾವು ಒಂದು ಇವಾಗ ನಾವು ಹೊರಗಡೆ ನೋಡಿದಾಗ ಪೊಲೀಸರು ಯಾವ ಥರ ಇರ್ತಾರೆ, ಅವ್ರ ಬಿಹೇವಿಯರ್ ಯಾವ ಥರ ಇರುತ್ತೆ, ಜನಗಳ ಜೊತೆ ಅವ್ರು ಯಾವ ಥರ ಮಾತಾಡ್ತಾರೆ, ಯಾವ ಥರ ಇದು ಮಾಡ್ತಾರೆ ಅನ್ನೋದು ನೋಡಿಕೊಂಡು, ಸೊ ನಮ್ಮ ಹೀರೋನ ಒಂದು ಇಪ್ಪತ್ತು ದಿನ ನಮ್ಗೆ ಗೊತ್ತಿರೋ ಒಂದು ಪೊಲೀಸ್ ಆಫೀಸರ್ ಹಿಂದೆಗಡೆ ಅವ್ರ ಹತ್ರ ಮಾತಾಡಿ ಅವ್ರ ಹಿಂದೆ ಬಿಟ್ಟು ಅವ್ರ ಹಾವ ಭಾವ ಮತ್ತು ಅವರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಹೆಂಗಿರ್ತಂತ ಅಬ್ಸರ್ವ್ ಮಾಡಕ್ಕೆ ಬಿಟ್ಟು ಅವ್ರ ತಯಾರಿ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ತೊಗೊಂಬಂದಿದ್ದೀವಿ ಸರ್.
ಈಗ ಎಷ್ಟು ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಿದ್ದೀರಾ?
ಕನ್ನಡ ಮತ್ತು ತೆಲುಗು ಎರಡು ಲ್ಯಾಂಗ್ವೇಜ್ ಅಂತ ಅನ್ಕೊಂಡಿದ್ದೀವಿ.
ಓಕೆ, ಲಿರಿಕಲ್ ಸಾಂಗ್ ತೋರಿಸಿದ್ರಲ್ಲ, ಅದು ಪೂರ್ತಿ ಇಂಗ್ಲೀಷಲ್ಲೇ ಐತೆಲ್ಲ.
ಹೌದು
ನಾನು ಈಗ ಕನ್ನಡದವ್ರು ನೋಡಬೇಕು ಅಂದ್ರೆ ಕನ್ನಡದಲ್ಲಿ ಹಾಕ್ಬೇಕು, ಬರೀ ಇಂಗ್ಲೀಷಲ್ಲಿ ಹಾಕಿದ್ರೆ ಯಾರು ನೋಡ್ತಾರೆ?
ಸರ್, ಕನ್ನಡದವ್ರಿಗೆ ಕನ್ನಡ ಭಾಷೆ ಬರುತ್ತೆ, ಪದಗಳು ಅರ್ಥ ಆಗುತ್ತೆ. ಆವಾಗ ಅವರು ಕೇಳಿಸ್ಕೊಂಡು ಅರ್ಥ ಮಾಡ್ಕೋತಾರೆ. ಬೇರೆ ಭಾಷೆಯವ್ರಿಗೆ ಅದು ಅರ್ಥ ಆಗಲ್ಲ, ಅದಕ್ಕೆ ಅವ್ರು ಓದ್ಬಿಟ್ಟು ತಿಳ್ಕೊಳ್ಳಿ ಅಂದ್ಬಿಟ್ಟು ಅದನ್ನ ಇಂಗ್ಲೀಷಲ್ಲಿ ಮಾಡ್ತಿರೋದು
ಅಲ್ಲ, ಎಲ್ಲ ಹಿಂದ್ಗಡೆ ನಾಲ್ಕು ಅಕ್ಷರ ಮುಚ್ಚೆ ಹೋಗಿದೆ, ಅವರಿಂದ ಹೆಂಗೆ ಓದ್ಕೋತಾರೆ ಅವರು?
ಸರ್. ಅದು ಹಂಗೆ ಬರುತ್ತೆ ಸರ್, ಲಿರಿಕಲ್ ಹಾಡಂದ್ರೆ ಹಂಗೆ ಬರುತ್ತೆ
ಸರ್, ನಿಮಗೆ ಕನ್ನಡದ ಕರ್ನಾಟಕ ಸಬ್ಸಿಡಿ ಕರ್ನಾಟಕ ಸಬ್ಸಿಡಿ ಬೇಕು, ಪ್ರತಿಯೊಂದು ಕರ್ನಾಟಕ ಸರ್ಕಾರದ ಬೇಕು.
ಸರ್. ಕನ್ನಡ ಹಾಡು ಹಾಕಿದ್ರು ಹಂಗೆ
ಇಂಗ್ಲೀಷಲ್ಲಿ ಟೈಟ್ಲ್ ಹಾಕೋಕೆ ಶುರು ಮಾಡ್ಕೊಂಡು ಎಲ್ಲರೂ ಹಂಗೆ ಶುರು ಮಾಡ್ಕೊಂಡಿದ್ದಾರೆ ನೋಡಿ.
ಸರ್.
ನಿಮ್ಮ ಹಿಂದ್ಗಡೆ ಪೋಸ್ಟ್ ಎಲ್ಲ ಬರೀ ಇಂಗ್ಲೀಷಲ್ಲೇ ಇದೆ, ಕನ್ನಡ ಒಂದು ಟೈಟ್ಲ್ ಬಿಟ್ಟರೆ. ತಿರಾ ಕನ್ನಡ ಬೇಕು, ಕನ್ನಡ ಉಳಿಸಿ, ಕನ್ನಡ ಉಳಿಸಿ, ಎಲ್ಲಿ ಉಳಿಸಿದೆ ಕನ್ನಡ?
ನೋಡಿದ್ದು ಸುಳ್ಳಾಗಬಹುದು ಅಂದ್ಬಿಟ್ರೆ.
ಪ್ರೇಕ್ಷಕರು ಥಿಯೇಟರ್ ನೋಡೋಕೆ ಪಿಕ್ಚರ್ ನೋಡೋಕೆ ಬರಲ್ಲ ಅಂತೀರಾ, ಎಲ್ಲಿಂದ ಬರ್ತಾರೆ? ನೀವು ಮಾಡಿದ್ರೆ ಕನ್ನಡದವ್ರದ್ದಾನೆ ಸಿನಿಮಾ, ಮತ್ತೆ ಅವ್ರನ್ನ ಇಂಪ್ರೆಸ್ ಮಾಡಿ, ಮೊದಲು ಕನ್ನಡದವ್ರನ್ನ ಇಂಪ್ರೆಸ್ ಮಾಡಿ.
ಹೌದು,
ಉತ್ತರ ಕೊಡ್ತಾರೆ ನರಸಿಂಹದವ್ರು ಆಮೇಲೆ.
ಕೊಡ್ತಾರೆ, ನೆಕ್ಸ್ಟ್ ಹೋಗಿ.
ಅಲ್ಲ, ಇದು ನಮ್ದು ಫಸ್ಟ್ ಸಿನಿಮಾ ಅಲ್ಲ, ನೀವು ಸಡನ್ ಆಗಿ ಹಿಂಗೆಲ್ಲ ಎಲ್ಲ ನಡೀತಾರೆ ಇಲ್ಲಿ. ನಾನು ಆಲ್ರೆಡಿ
ಇಲ್ಲ ಸರ್, ಯಾರು ಎದುರಿಸ್ಬೇಕು ಅಂತ ಮಾಡಲ್ಲ.
ಅಲ್ಲ, ಗೊತ್ತಾಯ್ತು ಸರ್.
ನೆಕ್ಸ್ಟ್ ಆದ್ರೂ ಸರಿ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ.
ನಾವೇನು
ನೆಕ್ಸ್ಟ್ ಚೇಂಜ್ ಮಾಡ್ತೀವಿ. ಹಾ, ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ, ಫಸ್ಟ್ ಪ್ರೆಸ್ ಮೀಟ್ ಇದು.
ನೆಕ್ಸ್ಟ್ ಪ್ರೆಸ್ ಮೀಟ್ ಎಲ್ಲ ಚೇಂಜ್ ಮಾಡ್ತೀವಿ
ಯಾಕೆಂದರೆ ಇವತ್ತಿನ ಸ್ಥಿತಿನಲ್ಲಿ ಕನ್ನಡ ಉಳಿಬೇಕು ಅಂದರೆ ಸಿನಿಮಾಗಳಿಂದಲೇ ಒಂದಷ್ಟು ಉಳ್ಕೋಬೇಕಾದ್ರೆ, ನೀವು ಅದೇ ತಪ್ಪು ಮಾಡಿದ್ರೆ ಕನ್ನಡ ಹೆಂಗೆ ಎಲ್ಲ ಬೇರೆಯವ್ರು ಬಂದು ತುಂಬ್ಕೋತಾರೆ ಬೆಂಗಳೂರಲ್ಲಿ.
ಖಂಡಿತ ಸರ್. ನೆಕ್ಸ್ಟ್ ಪ್ರೆಸ್ ಮೀಟ್ ಬರೋದ್ರಲ್ಲಿ ಎಲ್ಲ ಚೇಂಜ್ ಆಗುತ್ತೆ.
ಮುಂದಿನ ಸುದ್ದಿಗೋಷ್ಠಿಗೆ.
ಅದೇ ಮುಂದಿನ ಸುದ್ದಿಗೋಷ್ಠಿಗೆ ಎಲ್ಲ ಬದಲಾವಣೆ ಮಾಡಿಬಿಟ್ಟು ನಿಮ್ಮ ಮುಂದೆ ಬಂದು ಕೂತ್ಕೋತೀವಿ.
ಫಸ್ಟ್ ಚೇಂಜ್ ಆರ್ಡರ್ ಕೊಟ್ಟಿದ್ದಾರಪ್ಪ ನಮ್ಮ ಅಧ್ಯಕ್ಷರು.
ಖಂಡಿತ ಸರ್, ಅವ್ರು ಹೇಳಿದ್ಮೇಲೆ ನಾವು ಮಾಡಲೇಬೇಕು.
ಇನ್ನೊಬ್ರು ಅಧ್ಯಕ್ಷರು ಇದ್ದಾರೆ, ಅವರು ಆಮೇಲೆ ಆರ್ಡರ್ ಕೊಡ್ತಾರೆ.
ಏ, ಇದು ಇಷ್ಟಕ್ಕೆ ಮುಗ್ದೋಯ್ತಾ?
ಇದಿರೋ ಫಸ್ಟ್ ಸರ್ ಸ್ಟಾರ್ಟಿಂಗ್.
ನೀವೇ ಸರ್.
ಕೊಡಿ, ಬೇರೆ ಕೊಡಿ.
Thank you, thank you. ಹಾಗೆ ಇವಾಗ ನಮ್ಮ ಸಿನಿಮಾದಲ್ಲಿ ಅಭಿನಯಿಸಿ.